ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನ್ ರಾಮ್ ಜಯಂತಿ ನಿಮಿತ್ತ ಮಾನ್ವಿ ತಹಶೀಲ್ದಾರ್ ಕಚೇರಿಯಲ್ಲಿ ಪೂರ್ವಭಾವಿ ಸಭೆಯನ್ನ ನಡೆಸದು ತಾಲೂಕು ಮಟ್ಟದ ಅಧಿಕಾರಿಗಳು ಗೈರಾದ ಕಾರಣ ದಲಿತ ಸಂಘರ್ಷ ಸಮಿತಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಹಶೀಲ್ದಾರ್ ಅವರೇ ಸಭೆಯ ನಡಾವಳಿಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು ಬರಬೇಕು ಎಂದು ಸೂಚನೆ ನೀಡಿದ್ದರೂ ಸಹ ಅಧಿಕಾರಿಗಳು ಬಂದಿಲ್ಲವೆಂದರೆ ಇದು ದುರಾಡಳಿತ. ಇಲ್ಲಿ ಮಾತ್ರ ಅಲ್ಲ, ಕೆಲವು ಬ್ಯಾಂಕ್ಗಳು, ಸರ್ಕಾರಿ ಕಚೇರಿಗಳಲ್ಲಿ, ವಸತಿ ಶಾಲೆಗಳಲ್ಲಿ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನರಾಮ್ ಜಯಂತಿ ಆಚರಣೆ ಮಾಡದಿರುವ ಉದಾಹರಣೆಗಳು ಸಹ ಇವೆ. ಈ ಬಗ್ಗೆ ತಹಶೀಲ್ದಾರ್ ಕಚೇರಿಗೆ ದೂರು ಸಲ್ಲಿಸಲಾಗಿದೆ. ಕೂಡಲೇ ಕ್ರಮ ಜರುಗಿಸಬೇಕೆಂದು ಕಿಡಿಕಾರಿದ್ರು. ಶಫೀಕ್ ಹುಸೇನ್, ಅಮೋಘ್ ಟಿವಿ, ಮಾನ್ವಿ.
ನಾವು ಆಕ್ಷನ್ಗೆ ಅದು ನಾವು ನೋಡ್ರಿ ಅದನ್ನ
ಅದಕ್ಕೆ ಅವ್ರಿಗೆ
ನೋಡ್ರಿ ನಾವು
ಅಂಬೇಡ್ಕರ್ ಜಯಂತಿ ಮಾಡಿದ್ರು ಸರ್ ಹೋದ ವರ್ಷ. ನಮಗೆ ಲೆಟರ್ ಕೊಟ್ಟು ಏನ್ ಮಾಡಿದ್ರು ಸರ್?
ನೀವು ಕೂಡ
ಸರ್, ಕರೆಕ್ಟ್ ಅದು. ರಿಟೈರ್ಡ್ ಆಗ
ಆಕ್ಷನ್ ಅಧಿಕಾರ ಇಲ್ಲ.
ಸರ್,
ಬ್ಯಾಡ.
ಇಲಾಖೆ.